ಹಾಂ ನೋಡಿ, ನಾನು ಇವತ್ತು ಯೋಕ್ ಫ್ರಾಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಳತೆಗಳಿದೆ. ಫುಲ್ ಲೆಂತ್ ಇಪ್ಪತ್ನಾಲ್ಕು, ಚೆಸ್ಟ್ ವಿಡ್ತು ಇಪ್ಪತ್ನಾಲ್ಕು, ಅರ್ಧ ಭುಜ ಐದು ಇಂಚು, ತೋಳಿನ ಉದ್ದ ಐದು ಇಂಚು, ತೋಳಿನ ಸುತ್ತಳತೆ ಏಳು ಇಂಚು. ಯೋಕ್ ಮೈನಸ್ ಮಾಡಬೇಕು, ಎಷ್ಟು ಅಂದರೆ ಎರಡೂವರೆ. ಯೋಕ್ ಮೈನಸ್ ಅಂದರೆ ಹೇಳ್ತೀನಿ, ಇದು ಹೊಸ ರೀತಿ ಇದೆ ಆದ್ದರಿಂದ ಹೇಳ್ತೀನಿ. ಈಗ ಬಾಡಿ ಲೆಂತು ಇಲ್ಲ ಇಲ್ಲಿ, ಇಲ್ಲಿ ನೋಡಿ ಬಾಡಿ ಲೆಂತ್ ಇಲ್ಲ, ಫುಲ್ ಲೆಂತ್ ಇದೆ, ಯೋಕ್ ಇದೆ. ಇವಾಗ ಏನು ಮಾಡಬೇಕು ನಾವು, ಎದೆ ಸುತ್ತಳತೆಯ ಆರನೇ ಒಂದು ಭಾಗ ಇದೆಯಲ್ಲ ಅಷ್ಟನ್ನು ಬಾಡಿ ಲೆಂತಾಗಿ ಕನ್ವರ್ಟ್ ಮಾಡ್ಕೋಬೇಕು. ಇದು ನಮಗೆ ಯೋಕ್ ಅಲ್ವಾ, ಕಂಕುಳಿನ ಸುತ್ತಳತೆನಲ್ಲೂ ಕೂಡ ನಮಗೆ ಲೆಸ್ ಆಗುತ್ತೆ. ಯಾವ ರೀತಿ ಬರುತ್ತೆ ಅಂದರೆ ನೋಡಿರಿ, ಇಲ್ಲಿ ನೋಡಿ ಬಾಡಿ ಇಷ್ಟಿರುತ್ತೆ, ಇಷ್ಟೇ ಬರೋದು ಬಾಡಿ. ಇದ್ರ ಮಿಕ್ಕಿದ ಭಾಗ ಇದು ನೆರಿಗೆ ಹಾಕ್ತೀವಲ್ಲ, ಇದು ನೆರಿಗೆ ಉದ್ದ ಇರುತ್ತಲ್ಲ, ಇದ್ರ ಮಿಕ್ಕಿದ ಭಾಗನ ಇಲ್ಲಿ ತೆಗಿಬೇಕು. ಇಲ್ಲೆಲ್ಲ ನೆರಿಗೆ ಇರ್ತವೆ, ಗೊತ್ತಾಯ್ತಾ? ಈ ಥರ ಯೋಕ್ ಬರುತ್ತೆ. ಇದು ಫುಲ್ ಯೋಕು. ಈ ಕಂಕ್ಳಿಂದ ಶೇಪಿಂದ ಇಷ್ಟು ಭಾಗ ಅದನ್ನೇ ಇಲ್ಲಿ ಮೈನಸ್ ಅಂತ ಹಾಕಿರೋದು, ಎರಡೂವರೆ ಮೈನಸ್ ಅಂತ ಹಾಕಿದ್ದೀನಿ ನೋಡಿ ಇಲ್ಲಿ, ಗೊತ್ತಾಯ್ತಾ? ಈ ರೀತಿ ನಾವಿವತ್ತು ಸ್ಕೆಚ್ ಹಾಕೋಣ. ಇದಕ್ಕೆ ಯೋಕ್ ಫ್ರಾಕ್ ಅಂತ ಹೇಳ್ತೀವಿ. ಹಾಂ ನೋಡಿ, ಇವಾಗ ಎದೆ ಸುತ್ತಳತೆಯ ಆರನೇ ಒಂದು ಭಾಗ ಅಂದರೆ ನಾಲ್ಕಾರ್ಲಿ ಇಪ್ಪತ್ನಾಲ್ಕು ಅಂದರೆ ನಾಲ್ಕು ಇಂಚು ಬರುತ್ತೆ. ನಾಲ್ಕು ಮೇಲರ್ಧ ಕೆಳಗರ್ಧ ಕೂಳೆ ಅಂದರೆ ಐದು ಇಂಚ್ ಆಗುತ್ತೆ. ಈಗ ಭುಜ ಎಷ್ಟಿದೆ? ಅರ್ಧ ಭುಜ ಐದು ಇಂಚಿದೆ. ಇದನ್ನು ನಾವು ಸ್ಕ್ವೇರ್ ಮಾಡ್ಕೊಳ್ಳೋಣ. ಇದು ಬಾಡಿ.
ಎದೆ ಸುತ್ತಳತೆ ಆರನೇ ಒಂದು ಭಾಗ ಮಾಡ್ತೀವಿ. ಇಲ್ಲಿ ಅರ್ಧ ಇಂಚ್ ಕೂಳೆ ಹೋಗುತ್ತೆ, ಇಲ್ಲಿ ಅರ್ಧ ಇಂಚ್ ಕೂಳೆ ಹೋಗುತ್ತೆ. ನಮಗೆ ಆರನೇ ಒಂದು ಭಾಗ ನಾಲ್ಕು ಇಲ್ಲಿ ಸಿಗುತ್ತೆ. ಇದು ಇಷ್ಟೇ ಕಂಕ್ಳು ಶೇಪು ಇಷ್ಟು ಹಾಕ್ತೀವಿ ನಾವು. ಈಗ ನೆಕ್ಸ್ಟು ಇಲ್ಲಿ ಅರ್ಧ ಇಂಚ್ ಕೂಳೆಗೆ ಬಿಟ್ಟು ಅದನ್ನು ಹಾಕಬೇಕು, ಇಲ್ಲೂ ಅರ್ಧ ಇಂಚ್ ಕೂಳೆ ಬಿಟ್ಟು ಇದನ್ನು ಹಾಕಬೇಕು. ಇಲ್ಲಿ ಫೋಲ್ಡ್ ಬರುತ್ತೆ, ಟೂ ಫೋಲ್ಡು, ಇದು ಫೋರ್ ಲೇಯರ್ಸೇ ಇರುತ್ತೆ. ಇಲ್ಲಿ ಕುತ್ತಿಗೆಗೆ ಎರಡು ಇಂಚು, ಎರಡು ಒಂದೂವರೆ, ಇದು ಒಂದು ಮುಂಭಾಗದ್ದು ಒಂದು ಹಿಂಭಾಗದ್ದು ಹಾಕಿದ್ದೀವಿ. ಇಲ್ಲಿ ಫೋಲ್ಡ್ ಬಂದರೂ ಬರ್ಬೋದು, ಬರದೇ ಹೋದರೂ ಇರಬಹುದು. ಇದಿಷ್ಟೇ ಬಾಡಿ, ಇದು ಯೋಕು. ಈಗ ಟೋಟಲ್ಲು ಫುಲ್ ಲೆಂತಲ್ಲಿ ಇವಾಗ ಬಾಡಿ ಲೆಂತ್ ಎಷ್ಟು ಕ ಬಂದಿದೆ ನಮಗೆ? ಇಲ್ಲಿ ಮೇಲೆ ಅರ್ಧ ಇಂಚು ನೋಡಿ, ಇಲ್ಲಿ ಸ್ವಲ್ಪ ಕ್ರಾಸಾಗಿ ಹಾಕಬೇಕು, ಮತ್ತು ಇಲ್ಲಿ ಅರ್ಧ ಇಂಚ್ ಬರುತ್ತೆ, ಮತ್ತು ಇಲ್ಲಿ ಕೂಡ ಅರ್ಧ ಇಂಚು ನಮಗೆ ಕೂಳೆ ಹೋಗುತ್ತೆ. ಈಗ ಫುಲ್ ಲೆಂತಲ್ಲಿ ನಾಲ್ಕು ಇಂಚ್ ಮಾತ್ರ ಬಾಡಿ ಬಂದಿದೆ ನಮಗೆ. ನೋಡಿ, ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚ್ ಬಾಡಿ ಬಂದಿದೆ. ಇಪ್ಪತ್ತರಲ್ಲಿ ನಾಲ್ಕು ಹೋದರೆ ಎಷ್ಟಾಗುತ್ತೆ? ಇಪ್ಪತ್ತು. ಯಾವುದನ್ನು ಇಟ್ಕೋಬೇಕು? ನೆರಿಗೆ ಉದ್ದ. ನೋಡಿ, ಇಲ್ಲಿಂದ ಇಲ್ಲಿಗೆ ನೆರಿಗೆ ಉದ್ದ ಇಟ್ಕೋಬೇಕು. ಬೇರೆ ಬಟ್ಟೆನಲ್ಲಿ ನೋಡಿ, ಇಲ್ಲಿ ಇಪ್ಪತ್ತಾದ ನಂತರ ಇಲ್ಲಿ ಫೋಲ್ಡಿಂಗ್ ಕೂಡ ಬಟ್ಟೆ ಬಿಡಬೇಕಾಗುತ್ತೆ. ಇದು ಪೇಪರ್ ಅಷ್ಟೇ ಇರೋದ್ರಿಂದ ನಾನು ಫೋಲ್ಡಿಂಗ್ಗೆ ಬಟ್ಟೆ ಬಿಟ್ಟಿಲ್ಲ.
ನೋಡಿ, ಇಲ್ಲಿ ಎಂಡ್ವರೆಗೂ ಹಾಕಿದ್ದೀನಿ. ಫೋಲ್ಡಿಂಗ್ ಕೂಡ ಬಟ್ಟೆ ಬೀಳಬೇಕಾಗುತ್ತೆ. ಇಲ್ಲೂ ಕೂಡ ಅರ್ಧ ಇಂಚು ಕೂಳೆಗೆ ಬಟ್ಟೆ ಬಿಡಬೇಕಾಗುತ್ತೆ, ಗೊತ್ತಾಯ್ತಾ? ಇದನ್ನು ಎಷ್ಟು ಇಟ್ಕೋಬೇಕು ಈ ನರಿಗೆ ಉದ್ದನ ನೋಡಿ, ಇಲ್ಲಿವರೆಗೂ ಬಂದಿದೆ. ಇದನ್ನು ನಾವು ಯಾವ ರೀತಿ ಇಟ್ಕೋಬೇಕು ಅಂದರೆ ಎರಡು ಎರಡು ಪನ್ನ ಹಾಕ್ಬೋದು, ಅಂದರೆ ಎರಡು ಬಟ್ಟೆ ಜಾಯಿಂಟ್ ಮಾಡಿ ಹಾಕ್ಬೋದು ಅಥವಾ ಮೂರು ಬಟ್ಟೆ ಜಾಯಿಂಟ್ ಮಾಡಿ ಹಾಕ್ಬೋದು. ಅದು ಜಾಯಿಂಟ್ ಮಾಡಿ ಹಾಕಿ ಎಲ್ಲ ಅದು ಆದಮೇಲೆ ಇಲ್ಲಿ ಸೊಂಟದ ಸುತ್ತಳತೆಯ ಎರಡೂವರೆ ಪಟ್ಟು ಇರಬೇಕು, ಅಥವಾ ಇನ್ನೂ ಜಾಸ್ತಿ ಕ್ಲೀನಾಗಿ ನರಿಗೆ ಹಿಡಿತೀವಿ ಅಂದರೆ ಮೂರು ಪಟ್ಟಿದ್ದರೆ ಚೆನ್ನಾಗಿ ನರಿಗೆ ಹಿಡಿಬೋದು. ಇಲ್ಲಿಂದ ಇಲ್ಲಿವರೆಗೂ ಇಲ್ಲಿಗೆಲ್ಲ ನರಿಗೆ ಬರುತ್ತೆ, ಗೊತ್ತಾಯ್ತಾ? ಈಗ ಎಂಡಲ್ಲಿ ನೋಡ್ರಿ, ಇದಿದೆಯಲ್ಲ ಇಲ್ಲಿ ಎದೆ ಸುತ್ತಳತೆ ಎಷ್ಟು ಇಟ್ಕೋಬೇಕಾಗಿತ್ತು ನಾವು? ನಾಲ್ಕನೇ ಒಂದು ಭಾಗ ಆರು ಇಟ್ಕೋಬೇಕಾಗಿತ್ತು. ಇಲ್ಲಿ ನಾವು ಎಷ್ಟು ಇಟ್ಕೊಂಡಿದ್ದೀವಿ? ಐದು ಇಟ್ಕೊಂಡಿದ್ದೀವಿ. ಒಂದು ಇಂಚು ಮತ್ತು ಪ್ಲಸ್ ಒಂದೂವರೆ, ಅಲ್ಲಿಗೆ ಎರಡೂವರೆ ಇಂಚು ಇಲ್ಲಿ ತೆಗಿಬೇಕು. ಇಲ್ಲಿ ಶೇಪನ್ನು ಮಾಡಬೇಕು ಹಿಂಗೆ. ಯಾವ ಶೇಪನ್ನು? ಕಂಕುಳು ಶೇಪು ಇಲ್ಲಿಗೆ ಬರಬೇಕು. ಆವಾಗ ಇಲ್ಲಿ ಎರಡು ಪದರ ಬಟ್ಟೆ ಇರುತ್ತೆ. ಎರಡು ಪದರ ಅಲ್ಲ, ಎರಡು ಫೋಲ್ಡ್ ಇರುತ್ತೆ. ಇಲ್ಲಿ ನಾಲ್ಕು ಪದರ ಬಟ್ಟೆ ಇರುತ್ತೆ. ಹಿಂಭಾಗ, ಕಂಕುಳಿನ ಹಿಂಭಾಗ, ಮುಂಭಾಗ ಎರಡು ಕಡೆದು ಬರಬೇಕು. ಬಲಭಾಗದ್ದೆರಡು, ಎಡಭಾಗದ್ದೆರಡು. ಇಲ್ಲಿ ಫೋಲ್ಡ್ ಬರುತ್ತೆ, ಎರಡು ಫೋಲ್ಡು. ಇಲ್ಲಿಗೆ ನಾವು ಕಂಕುಳು ಶೇಪನ್ನು ಹಾಕ್ತೀವಿ. ಇದನ್ನು ಇಲ್ಲಿಗೆ ಕೂಡಿಸಿದರೆ ಕಂಕುಳು ಶೇಪು ಕರೆಕ್ಟಾಗಿ ಬರಬೇಕು. ಇದನ್ನು ರಟ್ಟೆ ನೋಡಿಕೊಂಡು ಇಟ್ಕೋಬೇಕು. ನೋಡಿ, ಇಲ್ಲಿ ಒಂದು ಇಂಚ್ ಬೇಕಾದರೂ ತೊಗೋಬೋದು. ಇಷ್ಟು ಕೈ ದಪ್ಪ ಇದ್ದರೆ ಇಷ್ಟು ತೊಗೋಬೇಕಾಗುತ್ತೆ, ಕೈ ಸಣ್ಣ ಇದ್ದರೆ ಇಷ್ಟು ತೊಗೋಬೇಕಾಗುತ್ತೆ. ಈ ಗುರುತು ಇಲ್ಲಿಗೆ ಜಾಯಿಂಟ್ ಆಗುತ್ತೆ. ಇಲ್ಲಿಗೆ ನೀವು ನರಿಗೆ ಹಿಡಿತೀರ. ಇದು ಯೋಕು, ನಾವು ನೈಟಿನಲ್ಲೆಲ್ಲ ಹಿಡಿತೀವಲ್ಲ ಆ ರೀತಿ ಬರುತ್ತೆ, ಓಕೆನಾ? ನೆಕ್ಸ್ಟು ಈ ಯೋಕ್ ಫ್ರಾಕಿಗೆ ನೀವು ಇಲ್ಲಿ ಬೇರೆ ಏನಾದರೂ design ಮಾಡ್ತೀವಿ ಅಂದರೆ ಇಲ್ಲಿ ಆಕಾರ ಹೇಗೆ ಹಾಕೊಳ್ತೀರೋ ನೋಡಿ, ಇಲ್ಲಿ ರೌಂಡಕ್ಕೆ ಫ್ರಿಲ್ ಹಿಡಿಬೋದು. ಇಲ್ಲಿ ಆಕಾರನ ಯಾವ ರೀತಿ ಹಾಕೋತೀರೋ ಅದೇ ಆಕಾರದಲ್ಲಿ ಇಲ್ಲಿ ಬಟ್ಟೆ ತಗೋಬೇಕಾಗುತ್ತೆ.
ನೋಡಿ, ನೀವು ಇಲ್ಲಿ ಯಾವ ಆಕಾರದಲ್ಲಿ ಹಾಕಿರ್ತೀರೋ ಅದೇ ಆಕಾರದಲ್ಲಿ ಬಟ್ಟೆ ತಗೋಬೇಕಾಗುತ್ತೆ. ಸಿಂಗಲ್ ಹಚ್ಚಿದರೆ ಇಲ್ಲೂ ಪೈಪಿಂಗು, ಇಲ್ಲೂ ಪೈಪಿಂಗು, ಇಲ್ಲೇನಾದರೂ ಫ್ಲವರ್ ಹಾಕೋದು ಏನಾದರೂ ಮಾಡಿ ಈ ರೀತಿ design ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನೀವು ಫ್ರಿಲ್ ಹಿಡಿತೀವಿ ಅಂತಂದರೆ ಉದ್ದ ಉದ್ದ ಎಷ್ಟು ಬಟ್ಟೆ ತಗೋಬೇಕು, ಎರಡೂ ಕಡೆಗೂ ನೀವು ಜಿಗ್ಜಾಗ್ ಮಾಡಿಸ್ಬೋದು, ಇಲ್ಲ ಒಂದು ಕಡೆಗೆ ಮಾಡಿಸ್ಬೋದು, ಇನ್ನೊಂದು ಕಡೆಗೆ ಹಚ್ಬೋದು, ಅದ್ರ ಮೇಲೆ ಲೇಸ್ ಹಚ್ಬೋದು. ಈ ಫ್ರಿಲ್ಲನ್ನು ಇಲ್ಲಿಗೆ ಹಿಡಿಬೇಕಾಗುತ್ತೆ. ಇಲ್ಲಿ ಆವಾಗ ಫ್ರಿಲ್ಲು ಈ ರೀತಿ ಬರುತ್ತೆ, design ಆಗಿ ಬರುತ್ತೆ. ಆ ರೀತಿ ಮಾಡ್ಕೋಬೋದು. ಇದು ಒಂದು. ನೆಕ್ಸ್ಟು ಅದಿಲ್ಲ ಅಂದರೆ ಕಾಲರ್ ಹಚ್ಬೋದು, ಇಲ್ಲ ಪೈಪಿಂಗ್ ಕೊಟ್ಟು ಇಲ್ಲೊಂದು ಫ್ಲವರ್ ಮಾಡ್ಬೋದು. ಈ ಥರ ಏನು ಬೇಕಾದರೂ ನೀವು ಡೆಕೋರೇಷನ್ ಮಾಡ್ಬೋದು. ಇವಾಗ ಇದಕ್ಕೆ ಉಳಿದಿರೋದು ಇದು ಯೋಕ್ ಬಾಡಿ, ಇದು ನೆರಿಗೆ, ಗೊತ್ತಾಯ್ತಾ? ಇದು ಡೆಕೋರೇಷನ್ ಏನಾದರೂ ಮಾಡಿದ್ರೆ ನೆರಿಗೆಗೆ ಬರುತ್ತೆ. ಈಗ ಸ್ಲೀವು, ಈಗ ತೋಳಿನ ಉದ್ದ ಐದು ಇಂಚಿದೆ. ನಾನಿವಾಗ ಬಫ್ ಸ್ಲೀವ್ ಮಾಡ್ತಾ ಇದ್ದೀನಿ. ಬಫ್ ಸ್ಲೀವ್ ಮಾಡೋದಕ್ಕೆ ತೋಳಿನ ಉದ್ದ ಮೈನಸ್ ಒಂದು ಇಂಚ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಇಂಚ್ ತೋಳು ಬರೋದಕ್ಕೆ ನಾವು ಬಫಿಗೋಸ್ಕರ ಎಷ್ಟು ಇಟ್ಕೋಬೇಕು ಎಕ್ಸ್ಟ್ರಾ ಅಂತ ಹೇಳ್ತಿದ್ದೀವಿ. ನೋಡಿ, ಇದು ತೋಳಿನ ಉದ್ದ ನಾಲ್ಕು ಇಂಚು ರೆಡಿ ಆದಮೇಲೆ ನಾಲ್ಕು ಇಂಚು ಬರಬೇಕು. ಅದಕ್ಕೆ ಪ್ಲಸ್ ಮೂರು ಇಂಚು ಜಾಸ್ತಿ ಮಾಡ್ಕೋಬೇಕು. ಸಾದಾ ತೋಳಾದರೆ ಐದು ಇಂಚ್ ಇಟ್ಕೋಬೋದು ನೀವು. ಬಫ್ ತೋಳಾದರೆ ಒಂದು ಸ್ವಲ್ಪ ಮೇಲಕ್ಕಿದ್ದು ಹಿಂಗೆ ಬಫ್ ಬಂದಿದ್ರೆ ಚೆನ್ನಾಗಿರುತ್ತೆ. ಈಗ ತೋಳಿನ ಸುತ್ತ ಎಷ್ಟಿದೆ? ಏಳಿದೆ. ಏಳಕ್ಕೂ ಕೂಡ ಮೂರು ಇಂಚು ಜಾಸ್ತಿ ಮಾಡ್ಕೋಬೇಕು, ಆವಾಗ ಇಲ್ಲಿ ಹತ್ತು ಇಂಚ್ ಆಗುತ್ತೆ, ಗೊತ್ತಾಯ್ತಾ? ಈಗ ನಾವು ಇಲ್ಲಿ ಉಳಿದಿರೋ ಭಾಗನ ಲೆಕ್ಕ ಹಾಕೋತಾ ಇದ್ದೀವಿ. ಇಲ್ಲಿ ಎರಡೂವರೆ ಮಾತ್ರ ಉಳಿಸ್ಕೋತಾ ಇದ್ದೀವಿ. ಬಫ್ ಸ್ಲೀವಿಗೆ ಇಲ್ಲಿ ಮುಕ್ಕಾಲು ಇಂಚು ಅಥವಾ ಸ್ವಲ್ಪ ಕಡಿಮೆ ಇಷ್ಟನ್ನು ಸುಮ್ಮನೆ ಗೋಟ್ ಹೊಲಿಯೋದು ಅಂತೀವಿ ನಾವು, ಹಿಂಗೆ ಸುಮ್ಮನೆ ಮಡಿಸಿ ಹೊಲಿಯೋದು. ಇಲ್ಲಿ ಮೂರು ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀವಿ, ಆದರೆ ಎರಡು ಇಂಚು ಈ ಥರ ತಗೋಬೇಕು. ಆಮೇಲೆ ಇಲ್ಲಿ ನೀವು ಹಿಂಗೆ ಸೇರಿಸ್ಬೇಕು. ಇಲ್ಲಿ ಕೂಳೆಗೆ ಇಲ್ಲಿ ಕ್ರಾಸ್ ಮಾಡ್ತೀರಾ, ಇಲ್ಲಿ ಕೂಡ ಕ್ರಾಸ್ ಮಾಡ್ತೀರಾ. ಇದಿಷ್ಟು ಕೂಳೆಗೆ ಹೋಗುತ್ತೆ. ಇದಕ್ಕೆ ನೀವು ಇಲ್ಲಿ ಮುಕ್ಕಾಲು ಇಂಚ್ ಇಟ್ಕೊಳ್ಳಿ, ಇಲ್ಲಿ ಅರ್ಧನೇ ಇಟ್ಕೊಳ್ಳಿ.
ಇದು ಹೀಗೆ ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇಲ್ಲಿಂದ ಇಲ್ಲಿಗೆ ಸೇರಿಸ್ಬೇಕಾಗುತ್ತೆ. ಇದು ಇಲ್ಲಿ ಜಾಸ್ತಿ ಆಯಿತು, ಇದು ಹಿಂಗೆ ಬಂತು. ಆವಾಗ ನಮಗೆ ಇದು ಹಿಂಗೆ ಮೇಲಕ್ಕೆ ಹೋಗಿ ಬರುತ್ತಲ್ಲ, ಆವಾಗ ಇಷ್ಟೇ ತೋಳು ಬರುತ್ತೆ ನೋಡ್ರಿ, ಈ ಥರ ಇಷ್ಟೇ ತೋಳು ಬರುತ್ತೆ. ಆವಾಗ ನಮಗೆ ನಾಲ್ಕು ಇಂಚು ತೋಳು ಉಳ್ಕೊಂಡಂಗಾಗುತ್ತೆ, ಗೊತ್ತಾಯ್ತಾ? ನೋಡ್ರಿ, ಇಷ್ಟೇ ತೋಳು ಬರೋದು. ಇಷ್ಟು ಬಟ್ಟೆ ಇಟ್ಕೋಬೇಕಾಗುತ್ತೆ. ಇಷ್ಟು ತೋಳು ಬರೋದಕ್ಕೆ ಇಷ್ಟು ಬಟ್ಟೆ ಇಟ್ಕೋಬೇಕಾಗುತ್ತೆ. ಇಲ್ಲೂ ಕೂಡ ನರಿಗೆ ಹಿಡಿತಿದ್ದೀವಿ ನಾವು, ಗೊತ್ತಾಯ್ತಾ? ಇಲ್ಲಿ ಜಾಸ್ತಿ ಇದೆಯಲ್ಲ, ಇಲ್ಲೂ ಕೂಡ ನರಿಗೆ ಹಿಡಿತಿದ್ದೀವಿ. ಇಲ್ಲಿಂದ ಇಲ್ಲಿವರೆಗೂ ನಾವು ನರಿಗೆ ಹಿಡಿಬೇಕಾಗುತ್ತೆ, ಗೊತ್ತಾಯ್ತಾ? ಇಲ್ಲಿಂದ ಇಲ್ಲಿವರೆಗೂ ನಾವು ನಡ್ಗೆ ನರಿಗೆ ಹಿಡಿಬೇಕು. ಈಗ ಅರ್ಥ ಆಯ್ತಾ ಬಫ್ ಸ್ಲೀವ್ ಯಾವ ಥರ ಬರುತ್ತೆ ಅಂತ? ಇಷ್ಟು ಬಫ್ ಬರೋದಕ್ಕೆ ನಾವು ಇಷ್ಟು ಬಟ್ಟೆ ಇಟ್ಕೋಬೇಕು. ನೋಡಿ, ಇದು ಹಿಂಗೋದ್ರೆ ಇಷ್ಟು ಬಟ್ಟೆ ಬೇಕಾಗುತ್ತೆ. ಇದು ಇಲ್ಲಿ ನರಿಗೆ ಹಿಡಿತೀವಲ್ಲ ಅದು, ಇದು ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ. ಇದು ಬಫ್ ಸ್ಲೀವು ಚೆನ್ನಾಗಿರುತ್ತೆ. ಅಂದರೆ ಒಂದೊಂದು ಫ್ರಾಕಿಗೆ ಒಂದೊಂದು ಥರ ಸ್ಲೀವು ತೋರಿಸ್ತಾ ಇದ್ದೀನಿ, ನೀವು ಕಲ್ತ್ಕೊಳ್ಳಿ ಅಂತ, ಓಕೆನಾ? ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಸ್ ಸಬ್ಸ್ಕ್ರೈಬೇ ಆಗಿಲ್ಲದೆ ಹೋದರೆ ನೋಡಿ, ಇದುವರೆಗೂ ಯೋಕ್ ಫ್ರಾಕ್ ಮಾಡಿದ್ದೀನಿ. ಇದನ್ನು ಕಲ್ತ್ಕೊಂಡ್ರೆ ನಿಮಗೆ ಚೂಡಿ ಟಾಪಲ್ಲಿ ಕೂಡ ಯೋಕನ್ನು ಮಾಡೋದು ಅಭ್ಯಾಸ ಆಗುತ್ತೆ, ಗೊತ್ತಾಯ್ತಾ? ಇದನ್ನು ಚೆನ್ನಾಗಿ ಕಲ್ತ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆಗಿ. ನಿಮಗೋಸ್ಕರ ನಾನು ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ಪಾಠಗಳನ್ನು ಮಾಡ್ತಾ ಇರ್ತೀನಿ. Okay, thank you for watching.